ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informhuduga ಚಾನಲ್. ಇವತ್ತು ನಾನು ನಿಮ್ಗೆ ಏನು ತಿಳ್ಸಕ್ಕೆ ಬಂದಿದ್ದೀನಿ ಅಂದರೆ, ರೈತರಿಗೆ ಅಂದರೆ ನಮ್ಮ ದೇಶದ ಬೆನ್ನೆಲುಬು ನಿಮಗೆ ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತೇಳಿ ಹೇಳ್ಬೋದು. ಇದು ಪಿಎಂ ಕಿಸಾನ್ ಬಗ್ಗೆ ಯೋಜನೆ ಬಗ್ಗೆ ಒಂದು ಬಿಗ್ ಅಪ್ಡೇಟ್ನ ತಂದಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೋಟಿಫಿಕೇಷನ್ ಕ್ಲಿ ಆಲ್ ಅಂತ ಕ್ಲಿಕ್ ಮಾಡಿ. ನೀವು ನನ್ನ ಯೋಜನೆಗಳು, ನಾನು ಯಾವ್ಯಾವ ಯೋಜನೆ ಕೊಡ್ತೀನಿ ಅದರ ಬಗ್ಗೆ ನೀವು ಅಪ್ಡೇಟ್ಗಳನ್ನ ನೀವು ಸಂಪೂರ್ಣವಾಗಿ ಬೇಗ ತರ್ ಪಡ್ಕೋಬೋದು. ಅದಕ್ಕೋಸ್ಕರ ನೀವು ಬೆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಏನಂತೇಳಂದರೆ, ಪಿಎಂ ಕಿಸಾನ್ ಯೋಜನೆದು ಮೊದಲನೇದಾಗಿ ಮೂರು ಕಂತನಾಗಿ ಎರಡೆರಡು ತಿಂಗಳು ಎರಡೆರಡು ಸಾವಿರ ಅಮೌಂಟು ನಿಮಗೆ ಮೂರು ಕಂತಾಗಿ ಆರು ಸಾವಿರ ರೂಪಾಯಿ ಅಮೌಂಟು ನಿಮಗೆ ನಿಮ್ಮ ಖಾತೆಗೆ ಬಂದು ತಲುಪೋದು. ಅದು ಪಿಎಂ ಕಿಸಾನ್ ಯೋಜನೆದು ಪ್ರಧಾನ ಪ್ರಧಾನಿ ಪ್ರಧಾನಿ ನರೇಂದ್ರ ಮೋದಿಯವರು ಈ ಯೋಜನೆಯನ್ನು ಜಾರಿಗೆ ತಂದಿದ್ದರು. ಅದನ್ನೀಗ ಈಗ ಏನು ಮಾಡಿದ್ದಾರೆ ಅಂದರೆ, ಈಗ ಪ್ರಧಾನಿ ನರೇಂದ್ರ ಮೋದಿಯವ್ರದ್ದು ತ್ರೀ ಪಾಯಿಂಟ್ ಜೀರೋ ಯೋಜನೆ ಈಗ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಇನ್ನೊಂದು ಯೋಜನೆಯನ್ನು ಚಿಂತನೆ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಎರಡೆರಡು ಸಾವಿರದ ನಾಲ್ಕು ಅಂತ ಮಾಡಿ ಎಂಟು ಸಾವಿರ ಅಮೌಂಟನ್ನು ನಿಮ್ಮ ಖಾತೆಗೆ ಹಾಕಬೇಕು ಅಂತೇಳಿ ಚಿಂತನೆ ನಡೀತಿದೆ ಫ್ರೆಂಡ್ಸ್. ಅದು ಈಗ ಇನ್ನೇನು ಅನುಷ್ಠಾನಕ್ಕೆ ಬರುತ್ತೆ, ಕನ್ಫರ್ಮ್ ಆಗಿದೆ ಅಂತೇಳಿ ಹೇಳ್ಬೋದು. ಆದರೆ ಇನ್ನೂ ಅಧಿಕೃತವಾಗಿ ಹೊರ ಬಂದಿಲ್ಲ. ಆದರೆ ನಿಮಗೆ ಅಧಿಕೃತವಾಗಿ ಹೊರಗೂ ಬರುತ್ತೆ ಫ್ರೆಂಡ್ಸ್. ಇನ್ನು ಸ್ವಲ್ಪ ದಿನಗಳಲ್ಲೇ ನಿಮಗೆ ಎರಡು ಸಾವಿರದಂಗೆ ನಾಲ್ಕು ಕಂತಿನಲ್ಲಿ ನಿಮಗೆ ಪಿಎಂ ಕಿಸಾನ್ ಯೋಜನೆ ಬಗ್ಗೆ ಪಿ ಎಂ ಕಿಸಾನ್ಗೆ ಎಂಟು ಸಾವಿರ ರೂಪಾಯಿ ಬರುತ್ತೆ ಫ್ರೆಂಡ್ಸ್. ಇದು ರೈತರ ಆರ್ಥಿಕವಾಗಿ ಸಬಲೀಕರಣ ಮಾಡಲು ಇದಕ್ಕಿನ್ನ ಯೋಜನೆಯನ್ನು ಜಾರಿಗೆ ತಂದಿದ್ದರು. ಇನ್ನು ಮುಂದೆ ನಿಮಗೆ ನಾಲ್ಕು ಕಂತಿನಲ್ಲಿ ಎಂಟು ಸಾವಿರ ಅಮೌಂಟ್ ಬರುತ್ತೆ ಅಂತೇಳಿ ಹೇಳ್ಬೋದು ಫ್ರೆಂಡ್ಸ್. ಇದು ನಿಮಗೆಲ್ಲ ಒಳ್ಳೆ ಗುಡ್ ನ್ಯೂಸ್ ಆಗಿದ್ದರೆ ನೀವು ಒಂದು ಲೈಕ್ ಮಾಡಿ friends. Thank you for watching. Please subscribe ಮಾಡಿ ನೋಡಿ ಫ್ರೆಂಡ್ಸ್.